N C I B Times ಮೀಡಿಯಾಗೆ ಸ್ವಾಗತ. ಕೇಂದ್ರ ಸರ್ಕಾರ ಇದೀಗ ಮದ್ಯಪ್ರಿಯರಿಗೆ ಪರೋಕ್ಷವಾಗಿ ಶಾಕ್ ಕೊಡೋದಕ್ಕೆ ಮುಂದಾಗಿದೆ. ರಾಜ್ಯ ಸರ್ಕಾರವು ಕೆಲವೇ ದಿನಗಳ ಮುಂಚೆಯಷ್ಟೇ ಸ್ಟ್ರಾಂಗ್ ಬಿಯರ್ ಸೇರಿದಂತೆ ವಿವಿಧ ಮದ್ಯಗಳ ಬೆಲೆಯಲ್ಲಿ ಏರಿಕೆಯನ್ನ ಮಾಡಿತ್ತು. ರಾಜ್ಯದಲ್ಲಿ ನಿರಂತರವಾಗಿ ಮದ್ಯದ ಬೆಲೆ ಏರಿಕೆ ಆಗ್ತಾ ಇರೋದ್ರಿಂದ ಉಳಿದ ರಾಜ್ಯಗಳಿಗೆ ಹೋಲಿಕೆಯನ್ನ ಮಾಡಿದ್ರೆ ಕರ್ನಾಟಕದಲ್ಲಿ ಮದ್ಯದ ಬೆಲೆ ಹೆಚ್ಚಾಗಿದೆ. ಈ ರೀತಿ ಇರುವಾಗಲೇ ಕೇಂದ್ರ ಸರ್ಕಾರದ ಆ ಒಂದು ನಿರ್ಧಾರದಿಂದ ದೇಶದಾದ್ಯಂತ ಮದ್ಯದ ಬೆಲೆ ಹೆಚ್ಚಳ ಆಗುವಂಥ ಆತಂಕ ಕೂಡ ಎದುರಾಗಿದೆ. ಮದ್ಯ ನೀತಿಯಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ಹಾಗೂ ಪ್ರಧಾನಿ ನರೇಂದ್ರ modi ಅವರ ನಿರ್ಧಾರದ ಬಗ್ಗೆ ಅಚ್ಚರಿ ಮೂಡಿದ್ದು, ವಿವಿಧ ಮದ್ಯಗಳ ಬೆಲೆ ಏರಿಕೆ ಆಗುವಂಥ ಮುನ್ಸೂಚನೆ ಸಿಕ್ಕಿದೆ. ಈ ಬಗ್ಗೆ ವಿವರ ಈ ವಿಡಿಯೋದಲ್ಲಿ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ಈಗಾಗಲೇ ಕಳೆದ ಎರಡು ವರ್ಷದ ಅವಧಿಯಲ್ಲಿ ಮೂರು ಬಾರಿಗೂ ಹೆಚ್ಚು ಸಲ ಮದ್ಯದ ಬೆಲೆಯನ್ನ ಹೆಚ್ಚಳ ಮಾಡಿದೆ. ಇದೀಗ ಕೇಂದ್ರ ಬಿಜೆಪಿ ಸರ್ಕಾರದ ಸರದಿ. ಕೇಂದ್ರ ಸರ್ಕಾರವು ನೇರವಾಗಿ ಮದ್ಯದ ಬೆಲೆಯನ್ನ ಜಾಸ್ತಿ ಮಾಡ್ತಾ ಇಲ್ಲ, ಆದರೆ ವಿದೇಶಿ ಮದ್ಯಕ್ಕೆ ಮಣಿಯನ್ನ ಹಾಕಿದ್ದು, ಇದರಿಂದ ಭಾರತದ ಮದ್ಯಗಳ ಬೆಲೆ ಸಹಜವಾಗಿ ಹೆಚ್ಚಳ ಆಗ್ತಾ ಇದೆ. ಮದ್ಯದ ಕಂಪನಿಗಳು ತಮ್ಮ ನಷ್ಟವನ್ನ ಸರಿದೂಗಿಸಿಕೊಳ್ಳೋದಕ್ಕೆ ಬೆಲೆ ಏರಿಕೆಯ ಮೊರೆ ಹೋಗ್ತಾ ಇರುವಂಥದ್ದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇಷ್ಟಕ್ಕೂ ಕೇಂದ್ರ ಸರ್ಕಾರ ಮದ್ಯದ ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ ತೆಗೆದುಕೊಂಡಿರುವಂತಹ ನಿರ್ಧಾರ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಕೇಂದ್ರ ಸರ್ಕಾರವು ಅಮೆರಿಕಾದಿಂದ ಭಾರತಕ್ಕೆ ಆಮದಾಗ್ತಾ ಇರುವಂತಹ ಬೋರ್ಬನ್ ವಿಸ್ಕಿ ಸೇರಿದಂತೆ ವಿವಿಧ ಮದ್ಯಗಳ ಮೇಲಿನ ಆಮದು ಸುಂಕ ತೆರಿಗೆಯನ್ನ ಬರೋಬ್ಬರಿ ಶೇಕಡ ಐವತ್ತರಷ್ಟು ಇಳಿಕೆಯನ್ನ ಮಾಡಿದೆ. ಪ್ರಧಾನಿ ನರೇಂದ್ರ modi ಅವರು ಈಚೆಗೆ ಅಮೆರಿಕಾಗೆ ಭೇಟಿ ನೀಡಿದ ಬೆನ್ನಲ್ಲೇ ಈ ಒಂದು ಬೆಳವಣಿಗೆ ಆಗಿದೆ. ಅಮೆರಿಕಾದ ವಿಸ್ಕಿಯ ಮೇಲೆ ಭಾರತವು ಶೇಕಡ ನೂರ ಐವತ್ತರಷ್ಟು ಟ್ಯಾಕ್ಸ್ ಅನ್ನ ಹಾಕ್ತಾ ಇತ್ತು. ಆದರೆ ಇದೀಗ ಶೇಕಡ ಐವತ್ತರಷ್ಟು ಇಳಿಕೆಯನ್ನ ಮಾಡಿದೆ. ಇದರಿಂದ ಭಾರತದ ಮದ್ಯ ಉತ್ಪನ್ನದ ಕಂಪನಿಗಳಿಗೆ ನಡುಕ ಉಂಟಾಗಿದ್ದು, ಆರ್ಥಿಕ ನಷ್ಟದ ಆತಂಕ ಕೂಡ ಎದುರಾಗಿದೆ. ಇದರಿಂದ ವಿವಿಧ ಮದ್ಯಗಳ ಬೆಲೆಯನ್ನ ಹೆಚ್ಚಿಸೋದಕ್ಕೆ ಕಂಪನಿಗಳು ಈಗಾಗಲೇ ಚಿಂತನೆಯನ್ನ ಶುರು ಮಾಡಿದೆ. ಮದ್ಯ ಕಂಪನಿಗಳಿಗೆ ನಷ್ಟವಾದರೆ ಸಹಜವಾಗಿ ದೇಶದಲ್ಲಿ ವಿವಿಧ ಮದ್ಯಗಳ ಬೆಲೆ ಏರಿಕೆ ಆಗುತ್ತೆ. ಹೀಗಾಗಿ ಮದ್ಯಪ್ರಿಯರು ಬೆಲೆ ಏರಿಕೆಯ ಶಾಕ್ನಲ್ಲಿದ್ದಾರೆ. ಅಲ್ಲದೆ ಇನ್ನು ಈ ಬಾರಿ ರಾಜ್ಯ ಸರ್ಕಾರ ಮಂಡನೆ ಮಾಡಲಿರುವಂತಹ ಬಜೆಟ್ ಅಲ್ಲೂ ಕೂಡ ಮದ್ಯದ ಮೇಲೆ ತೆರಿಗೆ ವಿಧಿಸುವಂತಹ ಸಾಧ್ಯತೆ ಇದೆ. ಹೀಗಾಗಿ ಮುಂದಿನ ದಿನದಲ್ಲಿ ಹೆಚ್ಚು ಕಿಕ್ ಬೇಕು ಅಂತ ಹೇಳಿದ್ರೆ ಹೆಚ್ಚು ದುಡ್ಡನ್ನ ಕೊಡಬೇಕಾಗತ್ತೆ. ಇನ್ನು ಕೇಂದ್ರ ಸರ್ಕಾರದ ಈ ನಿರ್ಧಾರಕ್ಕೆ ವಿರೋಧ ಪಕ್ಷ ಕಾಂಗ್ರೆಸ್ ಸಹ ಆಕ್ಷೇಪ ವ್ಯಕ್ತಪಡಿಸಿದೆ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ಮೇಲೆ ಅಲ್ಲಿನ ಕಾನೂನು ಮತ್ತು ನೀತಿಗಳಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಟ್ರಂಪ್ ಎದುರು ಸಂಪೂರ್ಣವಾಗಿ ಮಣಿದಿರುವಂತಹ modi ಸರ್ಕಾರ ಅಮೆರಿಕಾದಿಂದ ಆಮದಾಗುವಂತಹ ಮದ್ಯದ ಮೇಲಿನ ಸುಂಕವನ್ನ ಭಾರೀ ಪ್ರಮಾಣದಲ್ಲಿ ಕಡಿತಗೊಳಿಸಿದೆ. ಇದರ ಪರಿಣಾಮ ಭಾರತದ ಮದ್ಯ ಕಂಪನಿಗಳು ದೊಡ್ಡ ಪ್ರಮಾಣದ ನಷ್ಟವನ್ನ ಅನುಭವಿಸುವಂತಹ ಆತಂಕ ಎದುರಾಗಿದೆ ಅಂತ ಹೇಳಲಾಗಿದೆ. ಈ ಬಗ್ಗೆ ತಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ N C I B Times media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.